ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. ಲಾಸ್ಟ್ ವಿಡಿಯೋದಲ್ಲೇ ನೋಡಿರ್ತೀರ, ನಾವು ತಿರುಪತಿಗೆ ಹೋಗಿರೋ ವಿಡಿಯೋನ ಹಾಕಿದ್ದೀನಿ. ಇದು ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ, ಪಾರ್ಟ್ ಟೂ ವಿಡಿಯೋ ಆಗಿರುತ್ತೆ. ಸೊ ಎಲ್ಲೂ ಮಿಸ್ ಮಾಡದೆ ನೋಡಿ. ನಾವು ಲಾಸ್ಟ್ ವಿಡಿಯೋದಲ್ಲಿ ನಾನು ದರ್ಶನಕ್ಕೆ ಹೋಗೋ ಗಂಟ ಸ್ಟಾಪ್ ಮಾಡಿದೆ. ದರ್ಶನ ಎಲ್ಲ ಹೇಗಾಯಿತು ಅನ್ನೋದನ್ನ ಈಗ ಕಂಟಿನ್ಯೂ ಮಾಡ್ತೀನಿ. ನಾವು ಬಂದು ಮೂರು ಗಂಟೆಗೆ ನಮಗೆ ಟೈಮಿಂಗ್ ಕೊಟ್ಟಿದ್ದಿದ್ದು. ಒನ್ ಅವರ್ ಮುಂಚೆ ಬೇಕಾದರೆ ಹೋಗ್ಬೋದಿತ್ತು, ಒನ್ ಅವರ್ ಆದಮೇಲೆ ಹೋಗೋಕ್ಕಾಗಲ್ಲ. ಈಗ ಮೂರು ಗಂಟೆ ಅಂದರೆ ಎರಡು ಗಂಟೆಗೆ ಹೋಗಿ ಹೋಗ್ಬೋದು, ಬಟ್ ನಾಲ್ಕು ಗಂಟೆಗೆ ಹೋದರೆ ಬಿಡಲ್ಲ. ನಾವೇನು ಮಾಡ್ದು, ಒನ್ ಥರ್ಟಿ ಅನ್ನಂಗೆ ಹೋದೋ. ನಮ್ಮ ಟಿ ಟಿ ಡ್ರೈವರ್ ಏನು ಮಾಡಿದ್ರು, ಹಿಂದೆನೇ ನಿಲ್ಲಿಸ್ಬಿಟ್ಟಿದ್ರು. ಸ್ವಲ್ಪ ನಾವು ನಡ್ಕೊಂಡು ಹೋಗೋ ಗಂಟ ಲೇಟಾಗೋಯ್ತು, ಒಂದು ಮೂರು ಗಂಟೆ ಆಗೋಗಿತ್ತು. ಹಾಗೆ ಕ್ಯೂ ಅಲ್ಲಿ ಫುಲ್ ಕಂಟಿನ್ಯೂಸ್ ಆಗಿ ನಾವು ನಡ್ಕೊಂಡು ಹೋಗಿದ್ದೀವಿ. ರೂಮಲ್ಲಿ ಅಂತ ಅಂದರೆ ಏನು ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಅಷ್ಟೇ ನಾವು ಇದ್ದಿದ್ದು ಅನಿಸುತ್ತೆ. ಇನ್ನು ಫುಲ್ ಕಂಟಿನ್ಯೂಸ್ ಆಗಿ ಎಲ್ಲೂ ಕೂತಿಲ್ಲ, ಎಲ್ಲೂ ನಿಂತಿಲ್ಲ. ಫುಲ್ ಕಂಟಿನ್ಯೂಸ್ ಆಗಿ ದರ್ಶನ ಆಗೋ ಗಂಟನೂ ನಡ್ಕೊಂಡು ಹೋಗ್ತಾನೇ ಇದ್ದೋ. ಅಷ್ಟು ಫ್ರೀ ಆಗಿತ್ತು. ಮೇ ಬಿ ನಮ್ಮದೇ ಲಾಸ್ಟ್ ಮಾಡಿದ್ರು ಅನ್ಕೋತೀನಿ. ಅದಾದಮೇಲೆ ಯಾರನ್ನೂ ದರ್ಶನಕ್ಕೆ ಬಿಟ್ಟಿರಲಿಲ್ಲ. ನಾವು ಹೊರಗಡೆ ಬಂದು ಕೂತಿದ್ವಲ್ಲ ದರ್ಶನ ಆದ ತಕ್ಷಣ, ಆವಾಗ ನೋಡಿದಾಗ ಯಾರೂ ದರ್ಶನಕ್ಕೆ ಹೋಗ್ತಿರ್ಲಿಲ್ಲ, ಸ್ಟಾಪ್ ಮಾಡಿದ್ರು ಅನ್ಕೋತೀನಿ ಮೇ ಬಿ. ನಮ್ಮದು ಫಿಫ್ಟೀನ್ಗೆ ಹಾಕಿದ್ರು, ಅಂದರೆ ಕೇಜ್ ರೀತಿ ಹಾಕಿರ್ತಾರಲ್ಲ ನಮ್ಮನ್ನ, ಅಂದರೆ ರೂಮ್ಗಳಲ್ಲಿ ಹಾಕಿರ್ತೀರಲ್ಲ, ಫಿಫ್ಟೀನ್ಗೆ ಹಾಕಿದ್ರು. ಅದಾದಮೇಲೆ ನಮ್ಮ ಹಿಂದೆ ಸಿಕ್ಸ್ಟೀನು, ಇದಿಷ್ಟನ್ನ ಬಿಟ್ಟಿದ್ದು. ಅದಾದಮೇಲೆ ಇನ್ಯಾರನ್ನೂ ಬಿಟ್ಟಿರಲಿಲ್ಲ. ಒಂದು ಸ್ವಲ್ಪ ಫ್ರೀಯಾಗಿ ದರ್ಶನ ಮಾಡ್ದೋ, ನೆಮ್ಮದಿಯಾಗಿ ದರ್ಶನ ಮಾಡ್ದೋ. ಒಂದೊಂದು ಸಲ ಏನು ಮಾಡ್ತಾರೆ ಅಂದರೆ ಫುಲ್ ತಳ್ಳಾಕ್ಬಿಡ್ತಾರೆ ದರ್ಶನ ಮಾಡೋಕ್ಕೆ, ದೇವ್ರ ಮುಖ ನೋಡೋಕ್ಕೆ ಏನೋ ಒಂದು ಬಿಡಲ್ಲ. ಬಟ್ ಈ ಸಲ ಮಾತ್ರ ನಿಂತ್ಕೊಂಡು ಆರಾಮಾಗಿ ದೇವ್ರ ದರ್ಶನ ಮಾಡೋಷ್ಟು ನೆಮ್ಮದಿಯಾಗಿ ನೋಡ್ದೋ. ಅಷ್ಟು ಏನು ನಿಂತ್ಕೊಂಡೆಲ್ಲ ಬಂದಿದ್ದೋ, ಬಟ್ ಅದು ಏನೋ ನಮಗೆ ಅದು ದೇವ್ರ ದರ್ಶನ ಮಾಡಿದ ತಕ್ಷಣ ಎಲ್ಲ ಮರ್ತೇ ಹೋಗ್ತು. ಹೇಳ್ಬೇಕಂದ್ರೆ ಈ ಸಲಿನೇ ನಮಗೆ ಇಷ್ಟು ಬೇಗ ದರ್ಶನ ಆಗಿರೋದು ಅಂತ ಅಂದರೆ, almost five to six times ಹೋಗಿದ್ದೀವಿ ಅಂತ ಹೇಳಿದೆ ಅಲ್ವಾ. ಯಾವಾಗಲೂ ನಾವು ಹೋದಾಗಲೆಲ್ಲ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟಲ್ಲೇ ಹೋಗಿರೋದು, ಇಲ್ಲ ಅಂತಂದರೆ ಮೆಟ್ಲು ಹತ್ಕೊಂಡು ಹೋಗಿದ್ದೀವಿ. ಇಂಥ ಟೈಮಲ್ಲೆಲ್ಲ ನಮಗೆ almost five to six hours ದರ್ಶನ ಆಗಿತ್ತು. ಒಂದು ಸಲ ಅಂತೂ ನಾವು ಮೆಟ್ಲು ಹತ್ಕೊಂಡು ಹೋಗಿದ್ದ ದಿನವೇ ಕ್ಯಾನ್ಸಲ್ ಮಾಡಿದರು ಟಿಕೆಟ್ ಕೊಡೋದನ್ನ, ಬೆಟ್ಟದ ಮಧ್ಯದಲ್ಲಿ ಕೊಡ್ತಾರೆ ಹತ್ಕೊಂಡು ಹೋಗೋರಿಗೆ, ಅದನ್ನು ಕ್ಯಾನ್ಸಲ್ ಮಾಡಿದರು. ಬಟ್ ಅಲ್ಲಿ ಹೋದಾಗ ನಾವು ಧರ್ಮ ದರ್ಶನದಲ್ಲೇ ನಿಲ್ಲಬೇಕಾಯಿತು. ಅವಾಗ ಒಂದು ಗಂಟೆಗೆ ಮಧ್ಯಾಹ್ನ ನಿಂತಿದ್ದು ನಾವು, ನೈಟ್ ಟ್ವೆಲ್ಗೆ ಬಂದಿದ್ದು. ಅದು ಲಾಂಗ್ <laughs> ದರ್ಶನ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ಇನ್ನು almost three hundred T rupees ಟಿಕೆಟ್ಗೆ ಹೋಗಿರೋದು. Four hours to five hours ಅಷ್ಟೇ ನಾವು ದರ್ಶನ ಮಾಡಿರೋದು, ಅದಕ್ಕಿಂತ ಜಾಸ್ತಿ ನಾವು ಮಾಡಿರಲಿಲ್ಲ. ಅಲ್ಲೇ ಕೊಡ್ತಿದ್ರು ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ನ ಫಸ್ಟ್ ಅಲ್ಲೇ ಕೊಡ್ತಾಯಿದ್ರು ಬೆಳಗಿನ ಜಾವ ನಾಲ್ಕು ಗಂಟೇಲಿ. ಬಟ್ ಈಗ ಕೊಡ್ತಾಯಿಲ್ಲ. ಈಗ ಅದನ್ನೇ ಎಸ್ ಎಸ್ ಟಿ ಟಿಕೆಟ್ ಅಂತ ಮಾಡಿಬಿಟ್ಟಿದ್ದಾರೆ, ಟೋಕನ್ಸ್ ಅಂದ್ಬಿಟ್ಟು. ಯಾವುದೇ ರೀತಿ ಅದಕ್ಕೆ ದುಡ್ಡು ತೊಗೊಳ್ಳಲ್ಲ.
ನಾವು ಯಾರು ಹೋಗಿ ಫಸ್ಟ್ ಟಿಕೆಟ್ ತೊಗೊತಾರೆ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಆಗಿರತ್ತೆ ಇದು. ಒಂದು ದಿನಕ್ಕೆ ಇಪ್ಪತ್ತೈದು ಸಾವಿರ ಟಿಕೆಟ್ ಅಷ್ಟೇ ಕೊಡೋದು. ನಾನು ಆನ್ಲೈನಲ್ಲಿ ನೋಡ್ತಾನೆ ಇದೆ ನೋಡ್ತಾನೆ ಇದೆ, ಅಪ್ಡೇಟ್ ಮಾಡ್ತಾ ಇರ್ತಾರೆ ಲೈವ್ ಆಗಿ, ಇನ್ನೆಷ್ಟು ಟಿಕೆಟ್ ಬ್ಯಾಲೆನ್ಸ್ ಇದೆ, ಇನ್ನೆಷ್ಟು ಟಿಕೆಟ್ ಬ್ಯಾಲೆನ್ಸ್ ಇದೆ ಅಂದ್ಕೊಂಡು. ಪುಣ್ಯಕ್ಕೆ ನಮಗೆ ಮೂರುವರೆಗೆ ಹೋದಾಗ ಪುಣ್ಯಕ್ಕೆ ನಮಗೆ ಟಿಕೆಟ್ ಸಿಕ್ತು. ನಾನು ಹೇಳದ್ನೆಲ್ಲ, ಒಂದೊಂದು ಸಲ ಎರಡು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ, ಒಂದೊಂದು ಸಲ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾರೆ. ಈ ರೀತಿ ನಾವು ತೊಗೊಂಡಿದ್ದು ಟಿಕೆಟ್ ಬಂದು ಬೆಟ್ಟದ ಕೆಳಗಡೆ, ಅಂದರೆ ಬಸ್ ಅಂದರೆ ಈಗ ನಾವು ಚೆಕ್ ಮಾಡ್ತಾರೆ ನೋಡಿ, ಕ ವೆಹಿಕಲ್ಸ್ನೆಲ್ಲ ಚೆಕ್ ಮಾಡ್ತಾರಲ್ಲ, ಅದ್ರ ಹತ್ರನೇ ಭೂದೇವಿ ಕಾಂಪ್ಲೆಕ್ಸ್ ಅಂತ ಇದೆ, ನಾವು ಅಲ್ಲಿ ತೊಗೊಂಡಿದ್ದು. ಇನ್ನೊಂದು ರೈಲ್ವೆ ಸ್ಟೇಷನ್ ಹತ್ರ ಕೊಡ್ತಾರಂತೆ, ಇನ್ನೊಂದು ಬಸ್ ಸ್ಟ್ಯಾಂಡ್ ಹತ್ರ ಕೊಡ್ತಾರಂತೆ. ಬಟ್ ನಾವು ಇಲ್ಲೇ ಜನ ಕಮ್ಮಿ ಇದ್ದರು, ಅಂದರೆ ಏನು ಒಂದು ಫಿಫ್ಟೀನ್ ಮೆಂಬರ್ಸ್, ಒಂದು ಟೆನ್ ಮೆಂಬರ್ಸ್ ಅಷ್ಟೇ ಇದ್ದರು ಕ್ಯೂ. ತಕ್ಷಣ ತಕ್ಷಣ ಬೇಗ ಬೇಗ ಕೊಡ್ತಾಯಿದ್ರು. ಅದರಿಂದ ನಾವು ಅಲ್ಲೇ ಈಸ್ಕೊಂಡ್ಬಿಟ್ಟು ರಿಸ್ಕ್ ಯಾಕೆ ಅಂತ ಅಂದ್ಕೊಂಡು ನೆಕ್ಸ್ಟು ಬೇಗ ದರ್ಶನನೇ ಆಯಿತು ನಮಗೆ. ಐದು ಗಂಟೆಗೆ, ಅದು ಅರ್ಲಿ ಮಾರ್ನಿಂಗ್ ದರ್ಶನ ಪಡೆಯೋದು ಏನು ಲಕ್ಕಿ ಅಲ್ವಾ ನಿಜವಾಗ್ಲೂ. ನಾನು ಇಷ್ಟು ವರ್ಷ ದರ್ಶನ ಮಾಡಿರೋದು ಆಲ್ಮೋಸ್ಟ್ ಎಲ್ಲ ನೈಟಲ್ಲೇ ದರ್ಶನ ಮಾಡಿರೋದು. ಬಟ್ ಈ ಸಲ ಮಾತ್ರ ತುಂಬ ಖುಷಿ ಆಯಿತು, ಬೆಳಗ್ಗೆ ಬೆಳಗ್ಗೆನೇ ದರ್ಶನ ಮಾಡಿರೋದು. ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ಹಾಗೆಯೇ ಹೊರ್ಗಡೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ, ಯಾಕಂದರೆ ಎಲ್ಲ ಮಲ್ಕೊತಾರೆ, ಮಳೆ ಬರುತ್ತೆ ಅಂದ್ಕೊಂಡೆಲ್ಲ ಈ ಥರ ಎಲ್ಲ ಏನು ನೆನೆಯದೇ ಇದ್ದಂಗೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಾವು ಹೋಗಿ ಐದು ವರ್ಷನೇ ಆಗಿತ್ತು, ಹೋಗೋಕ್ಕೆ ಆಗಿರಲಿಲ್ಲ. ಫಸ್ಟು ಒನ್ ಇಯರ್ಗೆ ಒಂದು ಸಲ ಈ ಥರ ಹೋಗ್ತಾಯಿದ್ದೋ. ಬಟ್ ಕೊರೋನಾ ಬಂತು ನೋಡಿ, ಅದಾದಮೇಲೆ ನಾವು ಹೋಗೋಕ್ಕೆ ಆಗಿರಲಿಲ್ಲ. ಫೈನಲಿ ಈಗ ಕಾಲ ಕೂಡಿ ಬಂತು ನಮಗೆ ಹೋಗೋದಕ್ಕೆ. ಸೊ ಎಲ್ಲ ಕಡೆನೂ ಹೋದಂಗೆ ಆಗತ್ತೆ ಅಂದ್ಕೊಂಡು ಹೋದೋ. ನೆಕ್ಸ್ಟ್ ದರ್ಶನ ಎಲ್ಲ ಆದಮೇಲೆ ಸ್ವಲ್ಪ ರೂಮಿಗೆ ಹೋಗಿ ಫ್ರೆಶ್ ಅಪ್ ಎಲ್ಲ ಆಗಿ ಇನ್ನು ಟಿಫನ್ನು ಎಲ್ಲ ಮಾಡಿಕೊಂಡು ಅಲ್ಲಿ ಸುತ್ತಮುತ್ತ ಪ್ಲೇಸಸ್ ಇದೆಯಲ್ವ, ಒಂದು ಸಿಕ್ಸ್ ಪ್ಲೇಸಸ್ ಏನೋ ಇದೆ, ಅದರಲ್ಲಿ ಒಂದು ಮೂರು ಪ್ಲೇಸಸ್ ಒಂಚೂರು ಮೇನ್ ಆಗಿದೆ. ನಾವು ಅದಕ್ಕೆ ಮಾತ್ರ ಹೋದೋ ಅಷ್ಟೇ, ಸಿಕ್ಸ್ ಪ್ಲೇಸಸ್ಗೆ ಹೋಗಲಿಲ್ಲ. ಮೂರು ಪ್ಲೇಸ್ ಅಂತ ಅಂದರೆ ಒಂದು ಆಂಜನೇಯ ಟೆಂಪಲ್ಲು, ಅಂದರೆ ಪಾಪನಾಶಮ, ಹಾಗೆ ಆಕಾಶ ಗಂಗೆ, ಆಮೇಲೆ ತಿರುಪತಿ ವೆಂಕಟರಮಣ ಸ್ವಾಮಿನೇ ಒಂದು ದೇವರಿದೆ. ಸೊ ಇಲ್ಲಿಗೆಲ್ಲ ಹೋಗ್ಬಿಟ್ಟು ಬಂದು ತುಂಬ ಖುಷಿ ಆಯಿತು, ಚೆನ್ನಾಗಿತ್ತು ಎಲ್ಲ ಪ್ಲೇಸಸ್ ಎಲ್ಲ. ಅದೂ ಕೂಡ ಎಲ್ಲ ಅರ್ಲಿ ಮಾರ್ನಿಂಗೇ ನೋಡಿದ್ದು. ಬಾಕಿ ಟೈಮಲ್ಲೆಲ್ಲ ಮಧ್ಯಾಹ್ನ ಟೈಮು ಬಿಸಿಲು ಟೈಮಲ್ಲಿ ಹೋಗ್ತಾಯಿದ್ದು. ಬಟ್ ಈ ಸಲ ಸ್ವಲ್ಪ ಮಳೆ ಇತ್ತು. ನಮ್ಮ ಪುಣ್ಯ ಏನು ಅಂತಂದರೆ ಎಲ್ಲೂ ನಮಗೆ ಮಳೆ ಬಂದೇ ಇರಲಿಲ್ಲ. ನಾವು ಹೋಗೋಕ್ಕೂ ಮುಂಚೆ ಮಳೆ ಬರ್ತಿತ್ತು, ನಾವು ಹೋಗಿದ ತಕ್ಷಣ ಮಳೆ ಸ್ಟಾಪ್ ಆಗ್ತಿತ್ತು ಈ ರೀತಿ. ಹಾಗೆ ನನ್ನ ಮಗ ಬಂದು ನೋಡಿ ತುಂಬ ಪ್ರಾಣಿ ಅಂದರೆ ತುಂಬ ಇಷ್ಟಪಡ್ತಾರೆ. ಸೊ ಹಸು ಆಗಲಿ ನಾಯಿ ಆಗಲಿ ಯಾವುದೇ ರೀತಿ ಪ್ರಾಣಿ ಅಂದರೆ ತುಂಬ ಇಷ್ಟಪಡ್ತಾನೆ. ಸೊ ಅವನಿಗೆ ಕೊಟ್ಟಿದ್ದ ತಿಂಡಿ ಎಲ್ಲ ಹಸುಗೆ ನಾಯಿಗೆ ಈ ಥರ ಕೊಡ್ತಾ ಇರ್ತಾನೆ ಅವನು ಈ ರೀತಿ. ನೆಕ್ಸ್ಟು ನಾವು ತಿರುಪತಿ ಮೇಲೆ ಬೆಟ್ಟದ ಮೇಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಗೋವಿಂದರಾಜಪಟ್ಟಣ ಇಲ್ಲಿಗೆ ಹೋದೋ.
ಅಲ್ಲೂ ಅಷ್ಟೇ ದರ್ಶನ ಎಲ್ಲ ಚೆನ್ನಾಗಾಯಿತು. ಆಮೇಲೆ ಸ್ವಲ್ಪ ಶಾಪಿಂಗ್ ಅದು ಇದು ಅಂದ್ಕೊಂಡು ಎಲ್ಲ ತೊಗೊಳೋರು ತೊಗೊತಾ ಇದ್ದರು, ನಾವು ನೋಡೋರು ನೋಡ್ತಾ ಇದ್ದೋ, ಕೆಲವೊಂದು ನಾವು ಶಾಪಿಂಗ್ ಮಾಡ್ದೋ, ಅಂದರೆ ಅಷ್ಟಾಗಿ ಏನು ಮಾಡಲಿಲ್ಲ. ನೆಕ್ಸ್ಟ್ ಅಲ್ಲಿಂದ ಬಂದು ಪದ್ಮಾವತಿ ದೇವಸ್ಥಾನಕ್ಕೆ ಬಂದು ಅಲ್ಲೂ ಕೂಡ ತುಂಬ ಚೆನ್ನಾಗಿ ದರ್ಶನ ಆಯಿತು. ರಿಯಲಿ ಅವತ್ತೊಂದು ದಿನ ನಾವು ಲಕ್ಕಿ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಕ್ಯೂ ಇತ್ತು, ತುಂಬ ಕ್ಯೂ ಇತ್ತು. ಫಿಫ್ಟಿ ರುಪೀಸ್ ದರ್ಶನ ಕೌಂಟ್ರ್ ಇತ್ತಲ್ವ, ಸಾರಿ ಲೈನ್ ಇತ್ತಲ್ವ, ಆ ಲೈನಲ್ಲಿ ಫುಲ್ ಫ್ರೀ ಇತ್ತು. ಜಾಸ್ತಿ ಏನು ಜನ ಇರಲಿಲ್ಲ. ಬಟ್ ಅಕ್ಕ ಸ್ವಲ್ಪ ಪ್ರೆಗ್ನೆಂಟ್ ಇದ್ಲಲ್ವ, ಅದಕ್ಕೋಸ್ಕರ ಅವಳೊಬ್ಳನ್ನ ಕೇಳ್ದೆ ನಾವು ಬಿಡ್ತೀರಾ ಅಂತ ಅಂದ್ಬಿಟ್ಟು. ಸರಿ ಹೋಗಿ ಹೋಗಿ ಅಂದ್ಕೊಂಡು ನಮ್ಮ ಫ್ಯಾಮಿಲಿ ಬಂದು ನೋಡಿ, ನಮ್ಮ ಫ್ಯಾಮಿಲಿ ಹಿಂದೆ ಫುಲ್ ಎಲ್ಲ ಜನ ಬಂದುಬಿಟ್ರು. ಫುಲ್ ಡೈರೆಕ್ಟ್ ದರ್ಶನ ಅಂತಲೇ ಹೇಳ್ಬೋದು. ಖುಷಿ ಆಯಿತು. ಅಲ್ಲೂ ಕೂಡ ಈಸಿಯಾಗಿ ದರ್ಶನ ಮಾಡ್ಕೊಂಡು ಬಂದು ಬೇಗ ಬೇಗನೆ ಆಯಿತು. ಅಲ್ಲಿಂದ ನಾವು ಹೊರಟಿದ್ದು ಕಾಳಹಸ್ತಿಗೆ. ಕಾಳಹಸ್ತಿಗೆ ಅಲ್ಲೂ ಎಲ್ಲ ದರ್ಶನ ಚೆನ್ನಾಗಾಯಿತು. ಏನಂದರೆ ಈಗ ಆ ಆ ಸೈಡೆಲ್ಲ ಕ್ಯಾಮ್ರಾ ಅಲೋ ಇರಲ್ಲ, ಅದರಿಂದ ನಾನು ಎಲ್ಲ ಮೊಬೈಲ್ನ ವ್ಯಾನಲ್ಲೇ ಇಟ್ಬಿಟ್ಟು ಹೋಗ್ಬಿಡ್ತಾಯಿದ್ದೋ. ಸೊ ಅದರಿಂದ ಅಷ್ಟಾಗಿ ವೀಡಿಯೋಸ್ನ ದೇವಸ್ಥಾನದ ಒಳಗೆಲ್ಲ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅದರಿಂದ ಹೊರ್ಗಡೆ ಅಷ್ಟೇ ನಾನು ಈಗ ಮಾಡ್ಕೊತಾ ಇರೋದು. ನೆಕ್ಸ್ಟ್ ಈಗ ನೋಡ್ತಾ ಇರೋ ವೀಡಿಯೋ ಬಂದು ಇದು ಇದು ಮಹಾನಂದಿ ಅಂತ ಅಂದ್ಕೊಂಡು ಇಲ್ಲಿ ಎಷ್ಟು ಚೆನ್ನಾಗಿ ಹೇಳಿ ದೇವಸ್ಥಾನಗಳಲ್ಲಿ ಆ ರೀತಿ ಮಾಡಬಾರ್ದು, ಬಟ್ ಯಾಕೆ ಆ ರೀತಿ ಮಾಡ್ತಾರೋ ಅನ್ನೋದೇ ಗೊತ್ತಿಲ್ಲ. ಮಾಮೂಲಿ ದರ್ಶನ ಅನ್ನೋದೇ ಇಲ್ಲ ಇಲ್ಲಿ. ಮಾಮೂಲಿ ದರ್ಶನದ ಕ್ಯೂಲ್ಲಿ ಹೋಗಿ ನಿಂತ್ಕೊಂಡ್ರು ದೇವಸ್ಥ ದೇವ್ರ ಗಂಟನೂ ಹೋಗಿದ್ದೀವಿ, ಅಲ್ಲಿಂದ ವಾಪಸ್ ಕಳಿಸಿದ್ರು, ಹಿಂಗೆ ಬರಬಾರ್ದು ಹೋಗಿ, ಹಿಂಗೆ ಬರಬಾರ್ದು ಹೋಗಿ ಅಂದ್ಕೊಂಡು. ಅಲ್ಲಿ ಟಿಕೆಟ್ ತೊಗೊಂಡೇ ಹೋಗಬೇಕು ಅಂದ್ಕೊಂಡು. ಸೊ ಅಲ್ಲೂ ಟಿಕೆಟ್ ತೊಗೊಂಡು ಬಂದ್ವಾ. ಆಮೇಲೆ ಎಲ್ಲೇ ಹೋದ್ರೂ ಹಸು ಕೆಳಗೆ ನುಗ್ಗಬೇಕು ದುಡ್ಡು ಅಂತ ಹೇಳ್ತಾರೆ, ನುಗ್ಗಿದ್ರೆ ದುಡ್ಡು ಕೊಡಬೇಕು. ನೆಕ್ಸ್ಟ್ ಎಲ್ಲೇ ಹೋದರೂ ದುಡ್ಡು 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 ಅಂತ ಇದು ಮಾಡ್ತಾಯಿದ್ರು ಈ ಮಹಾನಂದಿ ಅನ್ನೋ ದೇವಸ್ಥಾನದಲ್ಲಿ ಮಾತ್ರ. ನನಗಂತೂ ಒಂದು ಸ್ವಲ್ಪ ಅಲ್ಲಿ ಬೇಜಾರಾಯಿತು, ದೇವಸ್ಥಾನದಲ್ಲಿ ಈ ಥರ ಇಷ್ಟೊಂದು ಇದು ಮಾಡ್ತಾರಲ್ಲ ಅಂದ್ಕೊಂಡು. ಬಟ್ ಏನೂ ಮಾಡೋಕ್ಕಾಗಲ್ಲ, ದೇವ್ರ ದರ್ಶನ ಈ ಥರ ಎಲ್ಲ ಮಾಡಬೇಕು ಅಂತಂದರೆ ಎಲ್ಲ ಕಡೆ ಈಗ ದುಡ್ಡೇ, ಏನೂ ಮಾಡೋಕ್ಕಾಗಲ್ಲ. ಹಾಂ, ನೆಕ್ಸ್ಟ್ ಹಾಗೆ ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ವ್ಯಾನಲ್ಲಿ ಮಕ್ಕಳೆಲ್ಲ ಡ್ಯಾನ್ಸು, ಹಾಗೆ ನಾವು ಸ್ವಲ್ಪ ಡ್ಯಾನ್ಸೆಲ್ಲ ಆಡಿದ್ದೀವಿ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಮಿಸ್ ಮಾಡ್ಕೊಬೇಡಿ ಆ ವೀಡಿಯೋನ. ಈ ವಿಡಿಯೋದಲ್ಲಿ ಜಸ್ಟ್ ಮಕ್ಕಳನ್ನ ಮಾತ್ರ ವೀಡಿಯೋಸ್ ಸಾರಿ ಡ್ಯಾನ್ಸ್ ಮಾಡ್ತಿದ್ದಾರೆ. ನೆಕ್ಸ್ಟ್ ವೀಡಿಯೋಲಿ ನಾವೆಲ್ಲ ಡ್ಯಾನ್ಸ್ ಮಾಡಿರೋದು, ಹಾಗೆ ಗೇಮ್ಸ್ಗಳಾಡಿರೋದು ಅದೆಲ್ಲ ಬರುತ್ತೆ. ಯಾವುದನ್ನು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much ಅಂತ ಹೇಳ್ತೀನಿ. ಈ ಟ್ರಾವೆಲ್ ವೀಡಿಯೋ ಎಲ್ಲ ಮುಗಿದ ಮೇಲೆ ನನ್ನ ಯೂಟ್ಯೂಬ್ ಪೇಮೆಂಟ್ ಎಷ್ಟು ಬರ್ತಿದೆ ಅನ್ನೋದನ್ನ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಕೀಪ್ ವಾಚಿಂಗ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you so much.